ಹಲೋ ನಮಸ್ತೆ ಎಲ್ರಿಗೂ, Vijaya's world YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಭಾಳಷ್ಟು ದಿನದಿಂದ ನಾನು ವಿಡಿಯೋ ಮಾಡಿ ಹಾಕೋದಾಗಿರಲಿಲ್ಲ, ದಯವಿಟ್ಟು ಕ್ಷಮೆ ಇರಲಿ ಅಂತ ಹೇಳ್ತಾ ಇವತ್ತು ಹೊಲಕ್ಕೆ ಬಂದಿದ್ದೀವಿ ರೀ. ಹೊಲಕ್ಕೆ ಸ್ವಲ್ಪ ಎಡಿ ಹೊಡೆಸ್ಬೇಕಿತ್ತು, ಆಮೇಲೆ ಕಳೆನೂ ಎಷ್ಟೈತಿ ನೋಡ್ಕೊಂಬರೋಣ, ಹಾಳು ಮಾಡ್ಬೇಕಂತಂದು ಹೇಳಿ ನೋಡೋಕಂತೇಳಿ ಹೊಲಕ್ಕೆ ಬಂದಿದ್ವಿ. ಆಮೇಲೆ ಔಷಧನ ಹೊಡೆಸ್ಬೇಕಂತೇಳಿ ಔಷಧನೂ ತೊಗೊಂಡು ಬಂದು ಇಟ್ಟಿವಿ ನಾವು. ಆ ವಿಡಿಯೋವನ್ನು ಸಹ ನಾನು ಹಾಕ್ತೀನಿ ಯಾವ್ಯಾವುದು ಎದೆದಕ್ಕೆ ಅಂಥೇಳಿ. ವಿಡಿಯೋನ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ. ಇದು ಡಬ್ಬಿಗಾಯಿ ಹೊಲ ರೀ ಇದು. ಆದರೆ ಕಾಯಿ ಇದು ಲೆಂತಿ ಭಾಳ ಇರೋದಿಲ್ಲ, ದಪ್ಪ ಭಾಳ ಇರುತ್ತೆ ರೀ. ಎಷ್ಟು ದಪ್ಪ ಐತೆ ಅಷ್ಟು ವಿಡಿಯೋದಾಗ ಅದು ಕಂಡಿಲ್ಲ, ಅದು ಸ್ವಲ್ಪ ಸಣ್ಣದು ಅನಿಸುತ್ತೆ ಕಾಯಿ, ಆದರೆ ದಪ್ಪ ಭಾಳ ದಪ್ಪ ಐತ್ರಿ ಇದು. ಆಮೇಲೆ ಗಿಡ ತುಂಬಾ ಕಾಯಿ ಹಿಡ್ದೈತ್ರಿ, ಹೂವು ಹೀಚಿ ಅದೂ ಜಾಸ್ತಿ ಐತಿ, ಗಿಡನೂ ಈಗ ಚಿಗ್ಯಾಕತ್ತವ್ರಿ. ಇನ್ನೊಂದು ವಾರ ಬಿಟ್ವಿ ಅಂದ್ರೆ ಸಾಲಿಗೆ ಸಾಲು ಕೂಡ್ತಾವ್ರಿ, ಅಷ್ಟು ಎತ್ತರ ಗಿಡಗಳಾಗ್ಯಾವು. ಎಷ್ಟು ಅದಾವಪ್ಪ ಅಂದ್ರೆ ನಾವು ಕುಂತ್ರೆ ಕಾಣೋದಿಲ್ಲ, ಅಷ್ಟೆತ್ರ ಗಿಡಗಳು ಬೆಳೆದವ್ರಿ. ತುಂಬಾ ಖುಷಿ ಆತು. ನಾವು ಇದನ್ನು 4.5 ಎಕರೆ ಹೊಲ ಹಾಕಿದ್ದೀವಿ. 3 ಎಕರೆ ಹೊಲದಷ್ಟು ಮಾತ್ರ ಭಾಳ ಚೆನ್ನಾಗಿ ಬಂದವು. ಇನ್ನೊಂದು ಎಕರೆದಷ್ಟು ಹಚ್ಚಿದ್ದು ಗಿಡಗಳ್ರಿ. ಆಮೇಲೆ ನೀರು ಹರಿದ ಭಾಗ ಸ್ವಲ್ಪ ಬೆಳೆ ಕುಂಠಿತ ಆದವು. ಆದ್ರೆ ಎಲ್ಲೂ ರೋಗ ಇಲ್ಲರಿ, ರೋಗ ಬರಬಾರ್ದು ಅನ್ನೋದು ಮುನ್ನೆಚ್ಚರಿಕೆ ಕ್ರಮವಾಗಿ ನಾವು ಇವತ್ತು ಔಷಧಗಳನ್ನು ತೊಗೊಂಬಂದಿಟ್ಟಿವಿ. ನಾಳೆ ಹೊಡೆಸ್ತೀವಿ ರೀ. ಆಮೇಲೆ ಔಷಧ ಹೊಡೆದ್ಮೇಲೆ ಎಡಿನೂ ಹೊಡೆಸ್ಬೇಕು, ಕಳೆನೂ ತೆಗೆಸ್ಬೇಕು. ಮಳೆ ಜಾಸ್ತಿ ಆಗ್ತಾ ಇರೋದ್ರಿಂದ ಕಳೆನೂ ಜಾಸ್ತಿ ಬರ್ತಾ ಐತ್ರಿ. ಆಮೇಲೆ ಎಡಿ ಹೊಡಿಯೋಕೆ ನಮ್ಗೆ ಟೈಮ್ ಸಿಗ್ತಾ ಇಲ್ಲ, ಅಷ್ಟೊಂದು ಮಳೆ ಇತ್ತು ನಮ್ಮ ಕಡೆಗೆ ಇಷ್ಟು ದಿನ. ಆದರೆ ಈಗ ಒಂದು 4 ದಿನದಿಂದ ಮಳೆರಾಯ ಹೊರಪನ್ನು ಕೊಟ್ಟಾನ. ಆದ್ರೆ ಗಿಡಗಳು ಮಾತ್ರ ತುಂಬ ಚೆನ್ನಾಗದವ್ರಿ. ಆಮೇಲೆ ಗಿಡ ತುಂಬ ಓಡಾಡಿ ನೋಡಿದ್ರೂ ಎಲ್ಲೂ ಒಂದು ಕಾಯಿ ಕೊರಕ ಇಲ್ಲ, ಎಲ್ಲೂ ಕಾಯಿ ಕೊರಕ ಕೀಡಿ ಕೊರೆದು ಕೆಳಗೆ ಬಿದ್ದ ಉದಾಹರಣೆ ಹೊಲ ತುಂಬ ಓಡಾಡಿದ್ರೂ ಎಲ್ಲೂ ಒಂದು ಕಾಯಿ ಕೆಳಗೆ ಬಿದ್ದಿಲ್ಲ ರೀ. ತುಂಬಾ ಖುಷಿ ಆಯ್ತು ನೋಡ್ರಿ. ಇಲ್ಲಿ ಇಷ್ಟೆತ್ರ ಅಂತೂ ನಮ್ಮ ಗಿಡಗಳು ಅದಾವು. ಆಮೇಲೆ ಬಿಳೆ ಪಾತ್ರೆಗಿತ್ತಂತೂ ಇರಬಾರ್ದ್ರಿ ಅವು. ಅದ್ರ ಮುನ್ನೆಚ್ಚರಿಕೆ ಕ್ರಮವಾಗಿ ನಾವು ಕೊರೋಸಿನ್ ಔಷಧವನ್ನು, ಕೀಟನಾಶಕವನ್ನು ಹೊಡಿತೀವಿ. ಆಮೇಲೆ ಸ್ಟಾರ್ಟಿಂಗ್ ಬಂದ ಕಾಯಿ ತುಂಬ ಹೆಲ್ತಿ ಇರ್ತವೆ ರೀ, ದಪ್ಪ ಇರ್ತವೆ, ಆಮೇಲೆ ವೇಟ್ ಇರ್ತವೆ ರೀ ಅವು. ಬೀಜದ ಕಾಯಿ ಅಂತಂದು ಅವನ್ನ ಆರಿಸಿಡ್ತೀವಲ್ಲ, ಅವನ್ನ ನಾವು ಕಾಪಾಡ್ಕೋಬೇಕು. ಅವು ಕೀಟ ಕೊರೆದು ಕೆಳಗೆ ಬೀಳಬಾರ್ದವು, ಅವು ನಮಗೆ ಕೈಗೆ ಸಿಗ್ಬೇಕು. ಅದಕ್ಕೆ ನಾವು ಇಷ್ಟು ಕಷ್ಟಪಡಕತ್ತೀವಿ ರೀ. ಆಮೇಲೆ ನಾವು ಮಳೆ ಬಂದು ಒಂದು ಸ್ವಲ್ಪ ಬೆಳೆ ಕುಂಠಿತ ಆಗೈತೆ, ನೀರು ಹರಿದ ಭಾಗ ಅಂತ ತೋರಿಸಿದ್ದೆ. ಆಮೇಲೆ ಅಗಿ ಹಚ್ಚಿವಿ ಅಂತಂದು ಸ್ವಲ್ಪ ಹೊಲವನ್ನು ನಾನು ವಿಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಅಲ್ಲಿಯೂ ಸಹ ಯಾವುದೇ ರೋಗ ಇಲ್ಲರಿ, ಎಲ್ಲೂ ಹಳದಿ ಎಲೆ ಅಂತೂ ಎಲ್ಲೂ ಕಂಡು ಬಂದಿಲ್ಲ. ಅವು ಗಿಡಕ್ಕೆ ತಂಪಾದ್ವು ಅಂದ್ರೆ ಬಡ್ಡಿ ಎಲೆ ಹಳದಿ ಆಗಿಬಿಡ್ತಾವ್ರಿ. ಅವಾಗ ಆಟೋಮೆಟಿಕ್ ಗೊತ್ತಾಗುತ್ತೆ ಈ ಗಿಡಕ್ಕೆ ತಂಪಾಗೈತಿ ಅಂತಂದು. ನಾನಿಲ್ಲೇ ಇವತ್ತೆಲ್ಲ ಹೊಲ ಎಲ್ಲ ವಿಡಿಯೋ ಮಾಡಿ ತೋರಿಸ್ತೀನಿ ನೋಡಿರಿ. ಎಲ್ಲೂ ಹೊಲ ತಂಪಾಗಿಲ್ಲ, ಗಿಡಗಳಿಗೆ ತಂಪಾಗಿಲ್ಲ. ಆ ರೀತಿ ನಾವು ಗೊಬ್ಬರ ಮತ್ತು ಕೀಟನಾಶಕ ಆಮೇಲೆ ಔಷಧವನ್ನು ಹೊಡೆದು ಅವನ್ನ ಕಾಪಾಡ್ಕೊಂಡಿವಿ. ಇವು ಸ್ವಲ್ಪ ನೀರು ಹರಿದ ಭಾಗದ ಅಗಿರಿವು, ಸ್ವಲ್ಪ ಬೆಳವಣಿಗೆ ಕುಂಠಿತ ಅದಾವು ಇವು. ಆಮೇಲೆ ನೆಕ್ಸ್ಟ್ ಇವು ಸ್ವಲ್ಪ ಹಚ್ಚಿದ ಅಗಿರಿವು.
ಇಲ್ಲಿ ಮಳೆ ಬಂದ್ರಪ್ಪಗೌದು ಹುಟ್ಟಿಲ್ಲ ಅಂತ ಹೇಳಿದ್ದೆ, ಅಲ್ಲಿ ಸ್ವಲ್ಪ ಬೆಳೆ ಕುಂಠಿತ ಐತೆ. ಆಮೇಲೆ ಎಲ್ಲಿ ನೀರು ನಿಲ್ಲಲ್ಲ, ಉಳ್ಳು ಹೋಗೋ ಜಾಗದೊಳಗೆ ಇಷ್ಟು ದೊಡ್ಡದೈತ್ರಿ. ಆಮೇಲೆ ಇದು ಡಬ್ಗಾಯಿ ಅಂತ ಹೇಳಿದ್ನಲ್ಲ ನಾನು, ಇದ್ರ ಎಲೆನೂ ಸಹ ತುಂಬ ದೊಡ್ಡವು ರೀ ಇವು. ಅಡಿಕೆ ಎಲೆ ಹಾಕೊಳ್ಳೋ ಎಲೆ ಇರ್ತಾವಲ್ರಿ ಅವು, ಏನು ಅಂಬಾಡಿ ಎಲೆ ಅಂತಾರಲ್ಲ, ಆ ಥರ ಒಂದು ಅಗಲ ಎಲೆ ಬರ್ತಾವ್ರಿ ಇವು, ಅಷ್ಟು ಅಗಲ ಇರ್ತವೆ. ಆಮೇಲೆ ಗಿಡ ಬೆಳವಣಿಗೆ ಎಷ್ಟು ಅದಾವಪ್ಪ ಅಂದ್ರೆ ನಾವು ಕುಂತ್ರೆ ಕಾಣೋದಿಲ್ಲ ರೀ, ಅಷ್ಟು ಹತ್ರ ಅದಾವು. ಆಮೇಲೆ ಕಾಯಿನೂ ತುಂಬ ಚೆನ್ನಾಗಿ ಹಿಡ್ದವು. ಆಮೇಲೆ ಈ ಸರಿ ಒಂದು ಯಾವುದೋ ಒಂದು ಹೊಸದು ಒಂದು ಔಷಧ ಕೊಟ್ಟಾರ, ಅದನ್ನು ಹೊಡೆದ್ರೆ ಇದು ಕಾಯಿ ಡೊಂಕ ಆಗಲ್ಲಂತೆ, ಡೊಂಕ ಆಗಲ್ರಿ. ಇದನ್ನು ಹೊಡೀರಿ ಅಂತಂದು ಭತ್ತಕ್ಕೆ ನಾವು ಹೊಡೆಯೋ ಔಷಧ ಕೊಟ್ಟಾರ. ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೀನಿ, ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡಿ. ಭಾಳಷ್ಟು ಜನ ಅಣ್ಣಂದ್ರೆ ಹೇಳಿದ್ರಿ ನಮಗೆ ಈ ಸರಿ ಬೀಜನ ಕೊಟ್ಬಿಡ್ರಿ, ನಮಗೆ ಕಾಯಿ ಬೇಡ, ನಮಗೆ ತರೋದು ಕಷ್ಟ ಆಗುತ್ತೆ ಅಂತಂದು. ನಿಮ್ಮ ಫಸ್ಟ್ ಬಂದು ನೋಡಿ ಕನ್ಫರ್ಮ್ ಮಾಡಿಕೊಂಡು ಈ ಸರಿ ನೀವು ಒಳ್ಳೆಯ ಒಂದು ಇಳುವರಿಯನ್ನು ತೆಗೆದು ನಿಮಗೆ ಮನವರಿಕೆ ಬಂತಂದ್ರೆ ಮುಂದಿನ ವರ್ಷಕ್ಕೆ ನಾವು ನಿಮ್ಗೆ ಬೀಜವನ್ನು ಕೊಡ್ತೀವಿ. ಆಮೇಲೆ ಯಾರಿಗೆಲ್ಲ ಬೀಜ ಬೇಕು, ಒಳ್ಳೆಯ ಒಂದು ಆಸಕ್ತಿ ಇದ್ದು ನಾವು ಚೆನ್ನಾಗಿ ಬೆಳಿಬೇಕು, ನಾವು ಕಾಳಜಿ ಮಾಡ್ತೀವಿ ಅನ್ನೋ ಆಸಕ್ತಿ ಇರೋ ಅಣ್ಣಂದ್ರು ಜನವರಿ ಫೆಬ್ರವರಿಯಲ್ಲೇ ಬಂದ್ರೆ ನಿಮಗೆ ಒಂದನೇ ಮೈಕಾಯಿ ಸಿಗ್ತವು. ನೀವು ಲೇಟ್ ಮಾಡ್ದಂಗೆ ಎರಡನೇ ಮೈಕಾಯಿ ಮೂರನೇ ಮೈಕಾಯಿನೂ ಸಿಗ್ತವು. ನೀವು ಮುಗಿತಾ ಬಂದಂಗೆ ನೀವು ಬಂದ್ರೆ ಅಂದ್ರೆ ನಮ್ಮ ಮುಗಿದ ಮೇಲೆ ನಾವು ಬೇರೆದವ್ರನ್ನ ಕಾಯಿಯನ್ನು ಬೀಜದ ಕಾಯಿಯನ್ನು ಕೊಡಿಸೋವಂಥ ವ್ಯವಸ್ಥೆಯನ್ನು ಮಾಡಿದ್ವಿ. ಈ ಸರಿ ಆ ರೀತಿ ಯಾರೂ ಮಾಡಬೇಡ್ರಿ, ಯಾರಿಗೆ ಎಷ್ಟು ಸಾಧ್ಯನೋ ಅಷ್ಟು ಬೇಗ ಬಂದು ತೊಗೊಂಡು ಹೋಗ್ರಿ. ಆಮೇಲೆ ನಾವು ಹೋದ ಸರಿ ದೊಡ್ಡ ರೈತರಿಗೆ ಕೊಡಲಿಲ್ಲ, ಯಾಕಂದ್ರೆ ನಾವು ಫಸ್ಟ್ನೇ ಮೈಕಾಯಿನ ಮಾರಿಬಿಟ್ಟಿದ್ವಿ. ಆದ್ದರಿಂದ ದೊಡ್ಡ ದೊಡ್ಡ ರೈತರಿಗೆ ಭಾಳಷ್ಟು ಜನ ಕೇಳಿದವರಿಗೆ ನಾವು ಕೊಡಲಿಲ್ಲ. ಈ ಸರಿ ಎಲ್ಲರಿಗೂ ಕೊಡ್ಬೇಕಂತಂದು ಅಂದ್ಕೊಂಡೀವಿ. ಯಾರಿಗೆಲ್ಲ ಬೇಕು ಜನವರಿ ಫೆಬ್ರವರಿಯಲ್ಲೇ ಬಂದು ದಯವಿಟ್ಟು ನೀವು ಬೀಜವನ್ನು ಮತ್ತು ಬೀಜದ ಕಾಯಿಯನ್ನು ಕಲೆಕ್ಟ್ ಮಾಡ್ಕೊಳ್ಳಿ. ಈ ಸರಿ ನಾವು ಬೀಜದ ಕಾಯಿ ಎರಡೂ ಕೊಡುವಂಥ ವ್ಯವಸ್ಥೆಯನ್ನು ಇಟ್ಟಿರ್ತೀವಿ. ಇವನ್ನು ನೋಡ್ರಿ, ನಾವು ಔಷಧ ಹೊಡೆಯೋಕ್ಕಂತಂದು ತೊಗೊಂಡು ಬಂದಿದ್ದು. ಇದನ್ನು ನೀವು ಹಾಕಿದರೆ ಕಾಯಿ ಡೊಂಕಾಗಲ್ಲ, ನೀಟಾಗಿ ಬರ್ತವು, ಹೆಲ್ತಿಯಾಗಿ ಬರ್ತವು ಅಂತಂದು ಇವು ಎರಡು ಪ್ಯಾಕೆಟನ್ನು ಕೊಟ್ಟಾರ. ಆಮೇಲೆ ಇದು ಟಾನಿಕ್ ರೀ, ಇದು ಗಿಡಗಳಿಗೆ ಚೆನ್ನಾಗಿ ಬರಲಿಕ್ಕೆ ಟಾನಿಕ್. ಇದು ಮಿತ್ರ ಮುಟಿಗೆ ರೋಗಕ್ಕೆ ಹೊಡಿತೀವಿ ರೀ ಇದನ್ನು. ಇದು ಕೊರಾಜಿನ್ನು ಕಾಯಿ ಕೊರಕ. ಇವನ್ನ ನಾವು ಕಂಪಲ್ಸರಿ ನಾವು ಯಾವುದೋ ಒಂದು ಟಾನಿಕ್ ಹೊಡಿಲಿ, ಗೊಬ್ಬರ ಹೊಡಿಲಿ, ಔಷಧ ಹೊಡಿಲಿ, ಕೊರಾಜಿನ್ ಮಾತ್ರ ಬಿಡೋದಿಲ್ಲ, ಕಂಪಲ್ಸರಿ ಹಾಕಿರ್ತೀವಿ.